ನಮಸ್ಕಾರ ಮಿತ್ರರೇ, Simha Dhwaja ಮಾಧ್ಯಮಕ್ಕೆ ಸ್ವಾಗತ. ಬಂಧುಗಳೇ, ಇವತ್ತು ಜಗತ್ತಿನ ಅತಿ ದೊಡ್ಡ ನೈತಿಕ ನಾಟಕದ ಬಗ್ಗೆ ಮಾತಾಡೋಣ. ಜನವರಿ 3, 2026. ಇಡೀ ಜಗತ್ತು ಹೊಸ ವರ್ಷ ಸಂಭ್ರಮದಲ್ಲಿದ್ದರೆ, ಅತ್ತ ಅಮೆರಿಕ ನಡುರಾತ್ರಿ ಕಳ್ಳನ ಥರ ಇನ್ನೊಂದು ದೇಶದ ಅಧ್ಯಕ್ಷನ ಬೆಡ್ರೂಮ್ಗೆ ನುಗ್ಗಿ ಅವರನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದಿದೆ. ಆತ ವೆನೆಜುವೆಲಾದ ಅಧ್ಯಕ್ಷ ನಿಕೋಲಸ್ ಮೆಡುರೋ. ಇದನ್ನ ಅಮೆರಿಕ ಆಪರೇಷನ್ ಆಬ್ಸಲ್ಯೂಟ್ ರಿಸಾಲ್ವ್ ಅಂತ ಕರೀತದೆ. ಆದರೆ ನಾವಂತೂ ಇದನ್ನ ಅಮೆರಿಕದ ಅತಿರೇಕ ಅಂತಲೇ ಕರೆಯೋಣ. ಅಂತಾರಾಷ್ಟ್ರೀಯ ಕಾನೂನು ಅಂತ ಉದ್ದುದ್ದ ಭಾಷಣ ಹೊಡೆಯುವ ಅಮೆರಿಕ ಅಂದು ನಡುರಾತ್ರಿ ಮತ್ತೊಂದು ದೇಶದ ನಾಯಕನ ಬೆಡ್ರೂಮ್ಗೆ ನುಗ್ಗಿ ಮಡದಿ ಸಮೇತವಾಗಿ ಹಿಡಿದುಕೊಂಡು ಬಂದಿದೆ. ಇದನ್ನೇನು ಅಂತ ಕರಿಬೇಕು? ನ್ಯಾಯನ ಅಥವಾ ಜಾಗತಿಕ ದಬ್ಬಾಳಿಕೆನ? ಅಮೆರಿಕ ತನ್ನನ್ನು ತಾನು ವಿಶ್ವದ ಪೊಲೀಸ್ ಅಂದ್ಕೊಂಡಿದೆ. ನ್ಯಾಯಾಧೀಶ, ಶಿಕ್ಷಕ ಮತ್ತು ಶಿಕ್ಷೆ ನೀಡೋವನು ನಾನೇ ಅಂತ ಮೆರೆಯುತ್ತಿದೆ. ಯಾರಾದರೂ ತಪ್ಪು ಮಾಡಿದ್ರೆ ಇವರು ಸ್ಯಾಂಕ್ಷನ್ಸ್ ಅಂತ ಹೆದರಿಸ್ತಾರೆ. ಯಾರಾದರೂ ಮಾತು ಕೇಳ್ದಿದ್ರೆ ರೆಜೀಮ್ ಚೇಂಜ್ ಅಂತ ಸರ್ಕಾರವನ್ನೇ ಉರುಳಿಸ್ತಾರೆ. ಈ ಪ್ಯಾಟ್ರನ್ ನೋಡಿದ್ರೆ ಬಾಂಗ್ಲಾ ಮತ್ತು ಪಾಕಿಸ್ತಾನ ನೆನಪಾಗುತ್ತೆ. ಆದರೆ ಒಂದು ಪ್ರಶ್ನೆ, ಅಮೆರಿಕ ಯಾವತ್ತೂ ತಪ್ಪು ಮಾಡಿಲ್ವೇ? ಅಫ್ಘಾನಿಸ್ತಾನ, ಇರಾಕ್, ಲೀಬಿಯಾ, ಅಲ್ಲಿ ಕಾನೂನು ಎಲ್ಗೋಯ್ತು? ಅಮೆರಿಕ 100 ತಪ್ಪು ಮಾಡಿದ್ರು ಅದು ಆಪರೇಷನ್ ಅಂತೆ. ಇತರರು ಸಣ್ಣ ಕೆಲಸ ಮಾಡಿದ್ರು ಅದು ಟೆರರಿಸಮ್ ಅಂತೆ. ಇಸ್ರೇಲ್ ಪ್ಯಾಲೆಸ್ಟೈನ್ ವಿಚಾರದಲ್ಲಿ ಅಂತಾರಾಷ್ಟ್ರೀಯ ಕೋರ್ಟ್ ಆದೇಶವನ್ನೇ ಧಿಕ್ಕರಿಸುವ ಈ ದೇಶ ಇವತ್ತು ಮಡುರೋ ವಿಚಾರದಲ್ಲಿ ಕಾನೂನು ಮಾತಾಡ್ತಿದೆ. ಇದು ಹಗಲು ದರೋಡೆ ಅಲ್ವಾ?
ಇಲ್ಲಿ ಒಂದು ಸತ್ಯವನ್ನ ಎಲ್ಲರೂ ತಪ್ಪಿಸ್ಕೊಳ್ತಿದ್ದಾರೆ. ವೆನೆಜುವೆಲಾ ಅಂದ್ರೆ ತೈಲದ ಖಜಾನೆ. ಅಮೇರಿಕಕ್ಕೆ ಮಡುರೋ ಮೇಲೆ ಯಾಕಿಷ್ಟು ಪ್ರೀತಿ? <laughs> ಯಾಕಂದ್ರೆ ಅಲ್ಲಿ 300 ಬಿಲಿಯನ್ ಬ್ಯಾರೆಲ್ ತೈಲ ಇದೆ. ಅಮೇರಿಕ ಯಾವ ದೇಶದ ಮೇಲೆ ಹೆಚ್ಚು ಮಾನವೀಯತೆ ತೋರಿಸ್ತೋ ಅಲ್ಲೆಲ್ಲ ತೈಲ ಇರುತ್ತೆ ಅನ್ನೋದು ಕೇವಲ ಕಾಕತಾಳೀಯವೇ? ಅಮೇರಿಕ ಬಂದ್ರೆ ಮೊದಲು ಡೆಮಾಕ್ರಸಿ ಬರುತ್ತೆ, ನಂತರ ಆಯಿಲ್ ಮ್ಯಾಪ್ ಬರುತ್ತೆ. ಮಡುರೋ ಅಮೇರಿಕದ ಕಂಪ್ನಿಗಳಿಗೆ ಶರಣಾಗ್ಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅವನನ್ನ ನಾರ್ಕೋ ಟೆರರಿಸ್ಟ್ ಅಂತ ಕರೀತಿದ್ದಾರೆ. ಅವನು ಸಂತನೂ ಅಲ್ಲ, ಅವನ ಆಡಳಿತದಲ್ಲಿ ತಪ್ಪುಗಳಿರ್ಬೋದು. ಆದರೆ ಒಬ್ಬ ಕೆಟ್ಟ ನಾಯಕನನ್ನು ಹಿಡಿಯಲು ಇನ್ನೊಬ್ಬ ದೊಡ್ಡ ಗೂಂಡ ಆಗ್ಬೇಕಾ? ಈಗ ನಾಟಕದ ಹೀರೋಯಿನ್ ಬಗ್ಗೆ ಮಾತಾಡೋಣ. ಮರಿಯಾ ಕೊರಿನಾ ಮಚಾಡೋ. ಮಡುರೋ ಜೈಲಿಗೆ ಹೋದ ಕೂಡಲೇ ಈಕೆ ಅಧ್ಯಕ್ಷರ ಕುರ್ಚಿ ಮೇಲೆ ಕೂಡ್ತಾರೆ. ಎಂತಹ ಅದ್ಭುತ ಟೈಮಿಂಗ್ ಅಲ್ವಾ? ವರ್ಷಗಳಿಂದ ಅಮೇರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ಸುತ್ತ ಅಡ್ಡಾಡ್ತಿದ್ದ ಈಕೆ ಇವತ್ತು ವೆನೆಜುವೆಲಾದ ಅಧ್ಯಕ್ಷ ಗಾದಿ ಮೇಲೆ ಕೂತಿದ್ದಾರೆ. ಮಚಾಡೋ ಅವ್ರನ್ನ ಯಾರು ಆರಿಸಿದ್ದು? ವೆನೆಜುವೆಲಾದ ಜನರ? ಖಂಡಿತ ಇಲ್ಲ. ವಾಷಿಂಗ್ಟನ್ನಲ್ಲಿ ಕುಳಿತಿರೋ ಅಧಿಕಾರಿಗಳು ಈಕೆಯನ್ನ ಆರಿಸಿದ್ದಾರೆ. ಇದು ಪೀಪಲ್ಸ್ ಚಾಯ್ಸ್ ಅಲ್ಲ ಬಾಸ್, ಇದು ಪೆಂಟಾಗನ್ಸ್ ಚಾಯ್ಸ್. ಮಚಾಡೋ ಬಾಯಲ್ಲಿ ಒಂದು ಮಾತಿದೆ, ವೆನೆಜುವೆಲಾವನ್ನ ನಾವು ಖಾಸಗೀಕರಣ ಮಾಡ್ತೀವಿ ಅಂತ. ಇದರ ಅಸಲಿ ಅರ್ಥ, ನಮ್ಮ ತೈಲ ಬಾವಿಗಳನ್ನ ಅಮೇರಿಕದ ಕಂಪನಿಗಳಿಗೆ ಗುತ್ತಿಗೆ ಬರೆದುಕೊಡ್ತೀವಿ ಅಂತ. ಬಂದೂಕಿನ ನಲಿಕೆಯಲ್ಲಿ ಪ್ರಜಾಪ್ರಭುತ್ವದ ಹೂವು ಅರಳಿಸೋ ಅಮೇರಿಕದ ಕಲೆ ಅದ್ಭುತ. ಇತಿಹಾಸದ ಧೂಳು ಹೊಡೆಯೋಣ. 1989ರಲ್ಲಿ ಪನಾಮಾದ ಅಧ್ಯಕ್ಷ ನೊರಿಯೆಗಾನನ್ನ ಇದೇ ರೀತಿ ಹೊತ್ತೊಯ್ದಿದ್ರು. ಸರಿಯಾಗಿ 36 ವರ್ಷಗಳ ನಂತರ ಅದೇ ನಾಟಕ ರಿಪೀಟ್ ಆಗ್ತಿದೆ. ಯುನೈಟೆಡ್ ನೇಷನ್ಸ್ ಚಾರ್ಟರ್ ಏನ್ ಹೇಳುತ್ತೆ? ಸಾವ್ರಂಟಿ, ಟೆರಿಟೋರಿಯಲ್ ಇಂಟೆಗ್ರಿಟಿ. ಅಮೇರಿಕದ ಮುಂದೆ UN charter ಅಂದ್ರೆ ಕೇವಲ ಒಂದು ವೇಸ್ಟ್ ಪೇಪರ್.
ಬಂಧುಗಳೇ, ಇದೇ ಅಮೇರಿಕಾ ಇರಾಕ್ನಲ್ಲಿ ವೆಪನ್ಸ್ ಆಫ್ ಮ್ಯಾಸ್ ಡಿಸ್ಟ್ರಕ್ಷನ್ ಇವೆ ಅಂತ ಸುಳ್ಳು ಹೇಳಿ ನಾಶ ಮಾಡಿದ್ರು. ಇವತ್ತು ಲಿಬಿಯಾ ಅಥವಾ ಅಫ್ಘಾನಿಸ್ತಾನ ಹೇಗಿದೆ ಅಂತ ನೋಡಿದ್ರೆ ಮೈ ನಡುಗುತ್ತೆ. ಅಮೇರಿಕದ ನಿಘಂಟಿನಲ್ಲಿ ಒಂದು ವಿಚಿತ್ರ ಅರ್ಥ ಇದೆ. ನಮ್ಮ ಮಾತು ಕೇಳಿದ್ರೆ ನೀವು ಮಹಾನ್ ನಾಯಕರು, ಕೇಳ್ದಿದ್ರೆ ನೀವು ಸರ್ವಾಧಿಕಾರಿಗಳು. ಪಾಶ್ಚಿಮಾತ್ಯ ಮೀಡಿಯಾಗಳು ಹೇಗೆ ಹೇಳ್ತಿವೆ ನೋಡಿ. ಅವರು ಮಡುರೋನ್ ಡಿಕ್ಟೇಟರ್ ಅಂತಾರೆ, ಅಮೇರಿಕನ್ ಸೈನಿಕರನ್ನ ಲಿಬರೇಟರ್ಸ್ ಅಂತಾರೆ. ಬೇರೆ ದೇಶದ ಮಣ್ಣಿನಲ್ಲಿ ರಕ್ತ ಹರಿಸೋದು ಇವ್ರ ಪ್ರಕಾರ ಸೇವೆ ಅಂತೆ. ಇವತ್ತು ಮಡುರೋ, ನಾಳೆ ಯಾರು? ಏಷ್ಯಾ, ಆಫ್ರಿಕಾ? ಯಾರಾದರೂ ಅಮೇರಿಕದ ತೈಲ ನೀತಿಯನ್ನು ವಿರೋಧಿಸಿದ್ರೆ ಅವ್ರಿಗೂ ಇದೇ ಗತಿ ಬರುತ್ತಾ? ಈ ಘಟನೆ ಒಂದು ಸಂದೇಶ ಕೊಡ್ತಿದೆ: ಶಕ್ತಿಶಾಲಿ ದೇಶಗಳಿಗೆ ನಿಯಮಗಳಿಲ್ಲ, ದುರ್ಬಲ ರಾಷ್ಟ್ರಗಳಿಗೆ ಮಾತ್ರ ಕಾನೂನು ಮತ್ತು ಸಂವಿಧಾನ. ರೂಲ್ಸ್ ಬೇಸ್ಡ್ ಆರ್ಡರ್ ಅಂದ್ರೆ ರೂಲ್ಸ್ ನಮಗೆ, ಆರ್ಡರ್ ಅಮೇರಿಕಕ್ಕೆ. ಇದು ಕೇವಲ ವೆನೆಜುವೆಲಾದ ಕಥೆಯಲ್ಲ, ಇದು ಜಗತ್ತಿನ ಸಾರ್ವಭೌಮತ್ವದ ಮೇಲೆ ನಡೆದಿರೋ ದಾಳಿ. ನಮ್ಮ ದೇಶದ ತೈಲ ನೀತಿ ಅಂಕಲ್ ಸ್ಯಾಮ್ಗೆ ಇಷ್ಟವಾಗದಿದ್ರೆ ನಾಳೆ ನಮಗೂ ಬೆದರಿಕೆ ಹಾಕಬಹುದು. Simha Dhwaja ಚಾನೆಲ್ ಯಾವತ್ತೂ ಸತ್ಯವನ್ನು ನೇರವಾಗಿ ಹೇಳುತ್ತೆ. ಈ ಅಂತಾರಾಷ್ಟ್ರೀಯ ದೌರ್ಜನ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಮೇರಿಕ ಮಾಡಿದ್ದು ಸರಿಯೋ ಅಥವಾ ತಪ್ಪು? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ.